ನಮಸ್ತೆ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಮ್ಮ ಹತ್ರ ಒಂದು Maruti Suzuki Omni ವ್ಯಾನ್ ಗಾಡಿ ಬಂದಿದೆ ವೀಕ್ಷಕರಿಗೆ ಸೇಲ್ಗಿರುವಂಥದ್ದು. ನಿಮಗೇನಾದರೂ ಮಾರುತಿ ಸುಜುಕಿ ಈ ಗಾಡಿ ಬೇಕಾಗಿತ್ತಂದ್ರೆ ನಿಮ್ಮ ಬಿಸ್ನೆಸ್ ಪರ್ಪಸಿಗಾಗಿರ್ಬೋದು, ಸ್ಕೂಲ್ ವ್ಯಾನ್ ಅಟ್ಯಾಚ್ಮೆಂಟ್ ಆಗಿರ್ಬೋದು, ಮತ್ತೊಂದಕ್ಕಾಗಿರ್ಬೋದು, ಗಾಡಿ ಅವಶ್ಯಕತೆ ನಿಮಗಿದ್ದರೆ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿದ್ರೆ ಮಾತ್ರ ಈ ಗಾಡಿ ಓನರ್ ಏನೇನು ಹೇಳಿದಾರೆ ಎಂಬುದು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೊಸದಾಗಿ ನೋಡ್ತಾ ಇರೋರಿಗೆ ಮತ್ತು ಹಳೆಯವರು ಕೂಡ ಹಾಗೆ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಯಾಕಂದರೆ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಕೂಡ ನಿಮಗೆ ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮದು ಇದೇ ಥರ ಗಾಡಿ ಸೇಲ್ ಮಾಡಬೇಕನ್ನಂಗಿತ್ತಂದರೆ ಸ್ಕ್ರೀನಲ್ಲಿ ಕಾಣುವಂಥದ್ದು ನಮ್ಮ ಮುಂದೆ ಬರುವಂಥದ್ದು ವಾಟ್ಸಪ್ ಸಂಖ್ಯೆ ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ ಆಗಿರುತ್ತೆ. ಈ ನಂಬರ್ಗೆ ನಿಮ್ಮದು ಜಸ್ಟ್ ಗಾಡಿ ಯಾವ ಸೇಲ್ಗಿರುತ್ತಲ್ಲ ಆ ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಗಾಡಿ ಓನರ್ ನಂಬರ್ ಬೇಕಾಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟು ಟೈಟಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ವೀಕ್ಷಕರೇ, ಅದು ಗಾಡಿ ಸೇಲ್ ಆಗಿರುತ್ತೆ, ಸೇಲ್ ಅಂತಲೇ ಹಾಕಿಬಿಟ್ಟು ನಂಬರ್ ಕೂಡ ಡಿಲೀಟ್ ಮಾಡಿರ್ತೀವಿ. ಒಂದು ವೇಳೆ ನಂಬರ್ ಇತ್ತಂದ್ರೂ ಕೂಡ ನೀವು ಅವರಿಗೆ ಸಂಪರ್ಕ ಮಾಡ್ಕೋಬೋದು ವೀಕ್ಷಕರೇ. ಇನ್ನು ನಿಮ್ಮದು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಸೇಲ್ ಆಗಬೇಕಂದ್ರೆ ಸ್ಕ್ರೀನಲ್ಲಿ ಕಾಣುವಂಥದ್ದು ಈ ಸದ್ದು ಬರ್ತೈತೆ ನೋಡ್ರಿ ನಂಬರು. ಈ ನಂಬರ್ಗೆ ನಿಮ್ಮದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆನೇ ಏನೇನು ಡೀಟೇಲ್ಸ್ ಹೇಳಿದರೆ ಎಂಬುದು ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳ್ರಿ.
ಸರ್, ನಮಗೊಂದು ಸಿಲ್ವರ್ ಬಣ್ಣದ್ದು Maruti Suzuki Omni ವ್ಯಾನು ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಏನೈತೆ ರೀ ಮಾಡಲ್ ಇದು?
ಹಾಂ. ಹಾಂ, 2015 ಸರ್ ಅದು.
15 ಮಾಡಲ್ ಐತ್ರಿ?
15.
ಓಕೆ, ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಓನರ್ ಥರ್ಡ್ ಓನರ್ ಆಗೈತೆ ರೀ ಅದು.
ಹ್ಞೂ, ಓಕೆ, ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ ರೀ.
ನಾಲ್ಕನೇ ಓನರ್ ಆಗ್ತೈತೆ.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರ್?
ರನ್ನಿಂಗ್ 58,000 ರನ್ನಿಂಗ್ ಆಗೈತೆ. ನಿಂತ್ಕೊಂಡಿದ್ದು ಗಾಡಿ ಅದು, ಜಾಸ್ತಿ ರನ್ ಏನು ಆಗಿಲ್ಲ.
ಹ್ಞೂ. ಮೀಟ್ರ್ ಚಲ್ತಿನೇ ಐತ್ರಿ?
ಹಾಂ.
ರನ್ನಿಂಗ್ ಮೀಟ್ರ್ ಚಲ್ತಿನೇ ಐತ್ರಿ?
ಹಾಂ, ಚಾಲ್ತಿನೇ ಐತೆ, ರನ್ನಿಂಗ್ ಮೀಟ್ರ್ ಚಾಲ್ತಿ ಐತಿ.
ಓಕೆ ರೀ, ಟೈರ್ ಕಂಡೀಷನ್ ತಲೆ ಯಾವ ಥರ ಇಟ್ಟಿದ್ದೀರಾ?
ಟೈರ್ ನಾಲ್ಕು ಫ್ರೆಶ್ ಐತ್ರಿ.
ಬ್ಯಾಕ್ ಸೈಡ್
ನ್ಯೂ ಬ್ರ್ಯಾಂಡ್, ಹಾಂ, ಫ್ರೆಶ್ ಹಾಕಿದ್ದು.
ಹೊಸ ಹಾಕ್ಸಿದ್ರಿ? ಸ್ಟೆಪ್ನಿ ರೀ?
ಸ್ಟೆಪ್ನಿ ಐತಿ, 50% ಐತಿ.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು ಮತ್ತು ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದೆ ತಾವು?
ಎಲ್ಲ ಚಲೋ ಐತ್ರಿ ಅದು.
MPFI engine ಇದು?
MPFI engine.
Okay.
ಹಾಂ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ನಿಮ್ಮ ಗಾಡಿ ಮೇಲೆ?
ಆ ಥರ ಏನೂ ಇಲ್ಲ. ಸಣ್ಣ ಪುಟ್ಟ ಟಿಂಕ್ರಿಂಗ್ ಇತ್ತು, ಅದು ಮಾಡಿ ಟಚಪ್ ಮಾಡಿದ್ದೀನಿ.
ಸಣ್ಣ ಪುಟ್ಟ ಟಿಂಕ್ರಿಂಗ್ ಕೆಲಸ ಎಲ್ಲ ಟಚಪ್ಪು ಪೇಂಟ್ ಮಾಡಿದ್ದೀರಾ?
ಹಾಂ, ಮಾಡಿದ್ದೀನಿ.
Okay sir, 5 seater vehicle ಐತ್ರಿ, 7+1 8 seater ಐತೆ?
7+1, 8 seater.
Okay.
Gas approval.
LPG ಕೂಡ ಇದೆಯಾ?
LPG ಕೂಡ ಐತಿ.
ಓಕೆ ಸರ್, ಇವಾಗ ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮು, ಕೆಳಗಡೆ ಮ್ಯಾಟಿಂಗ್ ಆಗಿರ್ಬೋದು, ಎಲ್ಲ ಕರೆಕ್ಟಲ್ಲಿ ಐತ್ರಿ?
ಹಾಂ, ಎಲ್ಲ ಕರೆಕ್ಟ್ ಐತಿ.
ಓಕೆ, ಮಿರರ್ಗೆ ಏನು ಗೀಚ್ ಬಿದ್ದದ್ದು, ಕ್ರ್ಯಾಸಸ್ಸು ಈ ಥರ ಏನೂ ಆಗಿಲ್ಲ ರೀ?
ಆ ಥರ ಏನಿಲ್ಲ.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಲ್ಲ ರನ್ನಿಂಗ್. 2015 ಮಾಡಲ್ ರೀ, ಇನ್ನೂ FC ಐತಿ ಇನ್ನು.
Okay, FC okay sir, white board ಇರೋದ್ರಿಂದ ಇನ್ಸೂರೆನ್ಸ್ ಎಷ್ಟು ಮಂತ್ ಐತ್ರಿ ರನ್ನಿಂಗು?
ಇನ್ಸೂರೆನ್ಸ್ ಇನ್ನೂ ಒಂದು 4-5 ಮಂತ್ ಐತಿ.
4ರಿಂದ 5 ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತದೆ ರೀ ಗಾಡಿ ತೊಗೊಂಡ್ರೆ?
ಹಾಂ ಹಾಂ.
ಓಕೆ, ಮೈಲೇಜ್ ಎಲ್ಲ ಕರೆಕ್ಟ್ ಕೊಡ್ತೈತೆ ರೀ ನಿಮ್ಮ ಕೈಯಾಗ?
ಹಾಂ, ಎಲ್ಲ ಕರೆಕ್ಟ್ ಕೊಡ್ತೀವಿ.
ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಪ್ರೈಸು 2.60 ಹೇಳ್ತಾ ಇದ್ದೀನಿ. ಏನಾರು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬಂದರೆ, ಗಾಡಿ ನೋಡಿ ಇಷ್ಟ ಆದರೆ ನೋಡೋಣ ಸ್ವಲ್ಪ ಏನಾರು.
ಓಕೆ, ಮಾಡಲು 15 ಐತ್ರಿ, ತಾವು ಆಲ್ರೆಡಿ ಓನರ್ ತರ್ಡ್ ಆಗಿದ್ದಾರೆ, ಗಾಡಿ ಯಾರು ತೊಗೊಂತಾರೆ ಅವರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹಾಂ ಹಾಂ, ನಾಲ್ಕನೇ ಓನರ್ ಆಗ್ತೈತೆ.
ತಾವು ರೇಟ್ ಹೇಳಕತ್ತಿದ್ದು 2,60,000 ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದ್ರಿಗೆ ಏನು ಮಾಡ್ಕೊಡ್ತೀನಿ ಸರ್ ನೆಗೆಶ್ಬಲ್ಲು?
ನಿಮ್ಮ ಕಡೆಯಿಂದ ಬಂದರೆ ಒಂದು ಸ್ವಲ್ಪ 5,000 ಹೆಚ್ಚು ಕಡಿಮೆ ಮಾಡಿಕೊಡ್ತೇನೆ. ಗಾಡಿ ನೋಡಿದರೆ ಇಷ್ಟ ಆದರೆ ಮಾಡಿಕೊಡ್ತೇನೆ.
ಓಕೆ, ಇದು ಗಾಡಿ ಇರೋಂಥ ಲೊಕೇಶನ್ನು?
ಗಾಡಿ ಲೊಕೇಶನ್ ಶಿವಮೊಗ್ಗ ಡಿಸ್ಟಿಕ್, ಶಿಕಾರ್ಪುರ ತಾಲೂಕು, ಸರಾಡಕೊಪ್ಪ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಐತಿ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು, ಮಾಡಿಕೊಡ್ತೇನೆ.
Thank you sir.
ಆಯಿತು.